ಯೂಟ್ಯೂಬ್ ಚಾನಲಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಓ ನಮಃ ಶಿವ, ನಮಸ್ಕಾರ ಗುರುದೇವ. ನಕ್ಷತ್ರ ಆಕಾರದಲ್ಲಿ ಇರುವಂಥ ಒಂದು ದೇವಸ್ಥಾನ ಬಗ್ಗೆ ಈ ವಿಡಿಯೋ ಒಳಗೆ ತಿಳ್ಕೊಂಬಂತಾರೆ. ಯಾವುದು ಅಂತ ಹೇಳಿದರೆ, ಕಲಬುರಗಿ ಜಿಲ್ಲೆ ಕಾಳಗಿ ತಾಲೂಕು ಒಳಗೆ ಒಂದು ಮಂಗಲಗಿ ಅಂತ ಅದ. ಆ ಮಂಗಲಗಿ ಊರಿನ ಆರಾಧ್ಯ ದೇವನೇ ಈ ಮಲ್ಲಿಕಾರ್ಜುನ ದೇವರು. 12ನೇ ಶತಮಾನ ದೇವಸ್ಥಾನ ಒಳಗೆ ಇರುವಂಥ ಲಿಂಗ ಕೂಡ ಒಂದು ವಿಭಿನ್ನ ಅಂತ ಅದ ಹೇಳ್ಬೋದು ರೀ. ಬಹಳಷ್ಟು ದೊಡ್ಡ ಗಾತ್ರ ಒಳಗೆ ಅದ ರೀ. ಮತ್ತು ಎಲ್ಲ ದೇವಸ್ಥಾನ ಒಳಗೆ ನೀರು ಎಡಕ್ಕೆ ಹರ್ಕೊಂಡು ಹೋದ್ರೆ ಈ ದೇವಸ್ಥಾನ ಒಳಗೆ ಬಲಕ್ಕೆ ಹರ್ಕೊಂಡು ಹೋಗ್ತಾವಂತ್ರಿ. ಅದು ವಿಶಿಷ್ಟ ಅದ ಅದನ್ನು ಅಂತ ಹೇಳ್ಬೋದು. ಕೆಲವೊಂದು ಬಾರಿ ಹಸುಗಳಿಗೆ ಹಾವೇನು ಕಚ್ಚಿದಾಗ ಇಲ್ಲಿ ತಂದು ಈ ದೇವಸ್ಥಾನ ಸುತ್ತಾಕಿಸಿ ಇಲ್ಲಿ ಇರುವಂಥ ಗಂಟೆಗಳನ್ನು ಬಡಿಯುತ್ತಾ ಆ ದೇವಸ್ಥಾನ ಸುತ್ತ ಹಾಕಿಸ್ತಾರೆ. ಆ ಹಾವು ಕಚ್ಚಿರುವ ವಿಷ ತಂತಾನೇ ಇಳಿದು ಹೋಗ್ತದ ಅಂತ. ಅದು ಒಂದು ನಂಬಿಕೆ ಈ ಊರೊಳಗೆ ನಡ್ಕೊಂಡು ಹೊಂಟದ ರೀ. ಈ ದೇವಸ್ಥಾನ ವಿಶಿಷ್ಟ ಅಂತ ಆದವಾದ ದೇವಸ್ಥಾನ ಅಂತ ಹೇಳ್ಬೋದು ರೀ. ಪ್ರತಿ ವರ್ಷ ಶ್ರಾವಣ ತಿಂಗಳ ಒಳಗೆ ಶ್ರಾವಣ ಮುಗಿದು 7 ದಿನಕ್ಕೆ ಇಲ್ಲಿ 7 ದಿನ ನಿರಂತರವಾಗಿ ಸಂತ ಅಂತ ಮಾಡ್ತಾರೆ. ಅಂದ್ರೆ ಭಜನೆ ಮಾಡ್ತಾರೆ. ಬಿಟ್ಟು ಬಿಡ್ಲಾರ್ದಂಗೆ ಮಣಿ ಮ್ಯಾಲ ನಿಂತು 7 ದಿನ ಇಲ್ಲಿ ಮಾಡ್ತಾರೆ. ಅದು ಆದಮೇಲೆ ಪಲ್ಲಕ್ಕಿ ಉತ್ಸವ ಕೂಡ ಇರ್ತದೆ ರೀ. ಎಲ್ಲ ಹಳೆಯ ಕಾಲದ ದೇವಸ್ಥಾನಗಳು ಬ್ಯಾಸ್ಗೆ ಒಳಗೆ ತಂಪಾಗಿ ಇರ್ತಾವ್ರಿ. ಅದೇ ರೀತಿ ಚಳಿಗಾಲ ಮಳೆಗಾಲ ಒಳಗೆ ಬೆಚ್ಚಗಾಗಿ ಬೆಚ್ಚಗಾಗಿ ಇರ್ತಾವ್ರಿ.
ನಾನು ಕೊಟ್ಟಂಥ ಮಾಹಿತಿ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ಮಂಗಲಗಿ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ತುಂಬ ಧನ್ಯವಾದಗಳು. ಶರಣ ಶರಣಾರ್ಥಿ. ಈ ವಿಡಿಯೋ ಪೂರ ಕಡೆ ತನಕ ನೋಡಿರಿ ಮತ್ತು ಶೇರ್ ಮಾಡಿರಿ. ಎಲ್ಲ ವಿಡಿಯೋಗಳು ಕಡೆ ತನಕ ನೋಡಿರಿ ಮತ್ತು ಶೇರ್ ಮಾಡಿರಿ. ತುಂಬ ಧನ್ಯವಾದಗಳು. ಶರಣು ಶರಣಾರ್ಥಿ. ಶುಭವಾಗಲಿ. ಓ ನಮಃ ಶಿವಾಯ.